ವಾಲ್ಮೀಕಿ ರಾಮಾಯಣದ ತಾಳೆಗರಿ ಹಸ್ತಪ್ರತಿ ಪತ್ತೆ. 150 ವರ್ಷ ಹಳೆಯ 2075 ತಾಳೆಗರಿ ಹಸ್ತಪ್ರತಿಗಳು. ತಮಿಳುನಾಡಿನ ಕಲತೀಶ್ವರ ದೇಗುಲದಲ್ಲಿ ಮಹತ್ವದ ಅನ್ವೇಷಣೆ. ತಮಿಳುನಾಡಿನ ತಿರುಪಟ್ಟೂರು ಜಿಲ್ಲೆಯ ಕೊರಟ್ಟಿಯಲ್ಲಿರುವ ಕಲತೀಶ್ವರ ದೇವಾಲಯದಲ್ಲಿ ವಾಲ್ಮೀಕಿ ರಾಮಾಯಣದ ಸುರುಳಿಯನ್ನ ಹೊಂದಿರುವ ಅಪರೂಪದ 150 ವರ್ಷ ಹಳೆಯ ತಾಳೆಗರಿ ಹಸ್ತಪ್ರತಿಗಳು ಸಂಗ್ರಹ ಪತ್ತೆಯಾಗಿದೆ. ದೇವಾಲಯದ ನವೀಕರಣದ ಸಮಯದಲ್ಲಿ ರಾಜಗೋಪುರದಲ್ಲಿ ಹುದುಗಿದ್ದ ಐದು ಬಂಡಲ್ ಪ್ರಾಚೀನ ಹಸ್ತಪ್ರತಿಗಳು ಪತ್ತೆಯಾಗಿವೆ. ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆಗೆ ತಕ್ಷಣವೇ ಈ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದ್ದು, ತಂಡವೊಂದು ಇದರ ಪರೀಕ್ಷೆ ನಡೆಸುತ್ತಿದೆ. ಐದು ಬಂಡಲ್ಗಳಲ್ಲಿ 2075 ತಾಳೆಗರಿ ಹಸ್ತಪ್ರತಿಗಳು ಇವೆ ಎನ್ನಲಾಗಿದೆ. ಕೈಬರಹ ವಿಶ್ಲೇಷಣೆ ಮತ್ತು ಶೈಲಿಯ ಅಂಶಗಳ ಆಧಾರದ ಮೇಲೆ ಇದರ ಪಠ್ಯಗಳು ವಾಳಿ ಸುವಾದಿ ಸಂಪ್ರದಾಯಕ್ಕೆ ಸೇರಿವೆ ಎಂದು ಅಂದಾಜಿಸಲಾಗಿದೆ. ಪತ್ತೆಯಾದ ಪಠ್ಯಗಳಲ್ಲಿ ಬಾಲಕಾಂಡ, ಅಯೋಧ್ಯಾಕಾಂಡ, ಅರಣ್ಯಕಾಂಡ, ಕಿಷ್ಕಿಂದ ಕಾಂಡ ಮತ್ತು ಸುಂದರಕಾಂಡ ಸೇರಿವೆ. ಆದರೆ ಯುದ್ಧಕಾಂಡ ಕಾಣೆಯಾಗಿದೆ. ಈ ಅಪರೂಪದ ತಾಳೆಗರಿಯು ಕಂಬ ರಾಮಾಯಣದ ಜೊತೆಗೆ ತಮಿಳುನಾಡಿನಲ್ಲಿ ವಾಲ್ಮೀಕಿ ರಾಮಾಯಣ ಅಸ್ತಿತ್ವದಲ್ಲಿದ್ದ ಐತಿಹಾಸಿಕ ಮಹತ್ವವನ್ನು ಸಾರಿ ಹೇಳುತ್ತದೆ.